ಮುಳ್ಳಂದಿ ಎಷ್ಟು ದೊಡ್ಡದಿತ್ತು ಗೊತ್ತಾ? ಎಲ್ಲ ಹಾವು ಮೀನು. ಕೇವೇಜ್ ಅಂತ ಹೇಳ್ತಾರೆ. ಒಂದು ಮುಕ್ಕಾಲು ಕೆ ಜಿ ಇದೆ ಮೀನು. ಓ ಬ್ಯಾಟ್ರಿ ಹಾಕಿ ನೋಡಿದ ತಕ್ಷಣ ಆ ಕಡೆ ಎಲ್ಲ ಇಳ್ದೋಗ್ಬಿಡ್ತು. ಇನ್ನೇ ಯಾವ ಪ್ರಾಣಿ ಇದಾವೆ ಇಲ್ಲಿ ಗೊತ್ತಿಲ್ಲ ನಮಗೆ. ನಮ್ಮ ಚಾನಲಲ್ಲಿ camping ಮಾಡಬೇಕು ಅಂತೇಳಿ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಇವತ್ತು ಒಂದು camping ಮಾಡೋಣ, ಒಂದು ಒಳ್ಳೆ ಪ್ಲೇಸಲ್ಲಿ ರಿಮೋಟ್ ಏರಿಯಾದಲ್ಲಿ camping ಮಾಡೋಣ ಅಂತ ಬಂದಿದ್ದೀನಿ. ನನ್ನ camping ಪ್ಲಾನ್ ಏನಾಗೈತೆ ಅಂದರೆ, ನನ್ನನ್ನು ನೋಡಿ ನಿಮ್ಗೆ ಆಲ್ರೆಡಿ ಗೆಸ್ ಆಗಿರುತ್ತೆ. ಫುಲ್ಲು ಟೆಂಟ್ ಎಲ್ಲ ನಂದು, ನೀರೆಲ್ಲ ಹೊರಗೆ ಬರ್ತಾವೆ. ಈ ಬ್ಯಾಗ್ ಗೀಗ್ ಎಲ್ಲ ನಂದು, ಕ್ಯಾಮ್ರಾ ಎಲ್ಲ ಕ್ಯಾಮ್ರಾ ಬ್ಯಾಗ್ ಎಲ್ಲ ನಂದು ಹೋಗುತ್ತೆ. ಟ್ರೈಪ್ಯಾಡ್ ಗೀಪ್ಯಾಡ್ ಎಲ್ಲ ಅಲ್ಲಿ ಇಟ್ಟಿದ್ದೀವಿ. ಅಲ್ಲಿ ನೋಡ್ರಿ ನೀರು ಫುಲ್ಲು, ಈಗಲೂ ಮಳೆ ಬರ್ತೈತೆ. Camping plan next level adventure ಆಗೋಯ್ತು ನಮ್ಮದು. ನಾನು ಎಲ್ಲಿ camping ಮಾಡಿದ್ದೀನಿ ಅಂತ ನಿಮ್ಗೆ ಬೆಳಗ್ಗೆ ತೋರಿಸ್ತೀನಿ. ಬಟ್ ಆದರೆ ಈಗ ಸದ್ಯಕ್ಕೆ ನಮ್ಮ ಪರಿಸ್ಥಿತಿ ನೋಡ್ರಿ ಹೆಂಗೈತೆ. ನಾನು ನಮ್ಮಣ್ಣ ಬೇಗ ಬಂದು ಕ್ಯಾಂಪ್ ಫಿಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಹಂಗೆ ಓಡಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಮಳೆ ಬಂದ್ಬಿಡ್ತು. ಫುಲ್ಲು ಮಳೆ. ನಿಜ ಪವರ್ ಬ್ಯಾಂಕು, ನನ್ನ ಕ್ಯಾಮ್ರಾ, ಟ್ರೈಪ್ಯಾಡು ಎಲ್ಲ ನಂದೋಗ್ಬಿಡ್ತು. ನಾನು ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ. ಈ ಮಳೆ ಬೇರೆ ಇನ್ನೂ ಈಗ ಸ್ವಲ್ಪ ಒಂದು ಐದು ನಿಮಿಷ ಗ್ಯಾಪ್ ಬಿಟ್ಟೈತೆ, ಈಗ ಇನ್ನೂ ಮತ್ತೆ ಸ್ಟಾರ್ಟ್ ಆಗುತ್ತೆ. ಮೀನು ಹಿಡಿದಿದ್ವಿ. ಮೀನು ಇವತ್ತು ಒಳ್ಳೆ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ. ಯಾಕೋ ನಮ್ಮ ಅದೃಷ್ಟಕ್ಕೆ ಚೆನ್ನಾಗಿ ಮಳೆ ಬಂತು ಇವತ್ತು. ಸಕ್ಸಸ್ಫುಲಿ ನಾಶನ ಆಗೋದು ಮೀನೆಲ್ಲ, ಏನು ಯೂಸ್ ಇಲ್ಲ ಇನ್ನು ನಾವು ಇನ್ನೇನು ಮಾಡೋಣ. ಇವತ್ತು ರಾತ್ರಿ ಎಲ್ಲ ಹಿಂಗೆ ಜಾಗರಣೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಫುಲ್ಲು ಎಲ್ಲ ನಂದೋಗ್ಬಿಟ್ಟಿದೆ ನೋಡಿ, ನಿಮಗೆಲ್ಲ ಮಳ್ಳೆಲ್ಲ ಬಂದ್ಬಿಡುತ್ತೆ ಒಳಗಡೆ, ಎಲ್ಲ ನೀರೆಲ್ಲ ಬಂದ್ಬಿಡುತ್ತೆ. ಇದೆಲ್ಲ ಇನ್ನೇನು ಸ್ವಲ್ಪ ಹೊತ್ತಿಗೆಲ್ಲ ನೀರು ಇನ್ನೂ ಒಳಗಡೆ ಬಂದರೂ ಬರ್ಬೋದು. ಈ ಟೆಂಟು ಕರೆಕ್ಟಾಗಿ ಐದು ನಿಮಿಷದಲ್ಲಿ ಪಿಚ್ ಮಾಡಿದ್ವಿ. ಐದು ನಿಮಿಷ ಐದು ನಿಮಿಷದಲ್ಲಿ ಟೆಂಟ್ ಸೆಟಪ್ ಮಾಡಿದ್ವಿ. ಮಳೆ ಹಂಗೆ ಬರ್ತಾಯಿತ್ತು. ಪವರ್ ಬ್ಯಾಂಕ್ ಹೊರಗಡೆನೇ ಐತೆ, ಅದು ಆಲ್ರೆಡಿ ನಂದು ಗಂಗಾಭಿಷೇಕ ಆಗೋಯ್ತು ಅದಕ್ಕೆ. ಈಗ ಅದು ಬೆಳಗ್ಗೆ ಚಾರ್ಜಿಂಗು ಬೇರೆ ಯಾರ ಮನೆ ಹತ್ರನೂ ಹೋಗಿ ಚಾರ್ಜಿಂಗ್ ಹಾಕೋಬೇಕು, ಅದೊಂದು. ಸೊ ಮೀನು ಹಿಡಿದಿದ್ವಿ ನಾವು. ಮೀನು ಸ್ವಲ್ಪ ಹಂಗೆ ಹಿಡಿದಿದ್ವಿ, ಕಷ್ಟ ಬಿದ್ದು ಬೆಳಗ್ಗಿಂದ ಸಂಜೆವರೆಗೂ ಹಿಡಿದಿದ್ವಿ. ಅವನ್ನ ಫ್ರೈ ಮಾಡ್ಕೊಂಡು ತಿನ್ನಬೇಕು ಅಂತ ಪ್ಲಾನ್ ಇತ್ತು. ಅದು ದೇವ್ರ ದಯೆಯಿಂದ ಮಳೆ ಚೆನ್ನಾಗಿ ಬಂತು. ಅವನೇನು ಬೆಳಗ್ಗೆ ಎಸೆದೆ, ಬೆಳೆ ಬೆಳಗ್ಗೆ ನೋಡಿ ಈಗ ಎಸೆದೆ, ಇನ್ನು ಸ್ವಲ್ಪ ಹೊತ್ತಿಗೆ ಮಳೆ ಬಿಟ್ಟ ತಕ್ಷಣ ಹೊರಗೆ ಹೋಗಿ ಎಸೆದೆ. ಹಿಂಗಾಗೋಯ್ತು ಪ್ಲಾನು. ಇದ್ರೊಳಗಡೆ ಇರೋಕ್ಕಾಗ್ತಿಲ್ಲ, ಹೊರಗಡೆ ಹೋದರೆ ಮಳೆ. ಬಾ
ಹೋಗೋಣ ಅಂದ್ರೆ ಊರ್ ದೂರ.
ನಾವು ಇಷ್ಟಕ್ಕೂ ಎಲ್ಲಿ ಕ್ಯಾಂಪ್ ಹಾಕಿದ್ದೀವಿ ಅನ್ನೋದು ನಿಮಗೆ ಬೆಳಿಗ್ಗೆ ನೋಡ್ತೀರಾ, ನೀವು ಶಾಕ್ ಆಗ್ತೀರಾ. ಗುಡುಗು ಕೇಳಿಸಾಯ್ತಾ, ಗುಡುಗು ಸಿಡ್ಲು ಒಂದು ಕಡೆ. ಯಾವತ್ತೂ ಇಷ್ಟು ದೊಡ್ಡ ಅಡ್ವೆಂಚರ್ ಮಾಡಿಲ್ಲ ನಾನು. ಆ್ಯಕ್ಚುಲಿ ನಾವಿಲ್ಲಿ ಇಲ್ಲಿ camping ಮಾಡಿಬಿಟ್ಟು ಅಡುಗೆ ಮಾಡೋಣ ಅಂತ ಪ್ಲಾನ್ ಇದ್ದು, ಅಡುಗೆ ಮಾಡೋಕ್ಕೆ ನಾವೇನು ಗ್ಯಾಸ್ ಗೀಸ್ ಏನೂ ತಂದಿರಲಿಲ್ಲ. ಅದು ಚಿಕ್ಕದು ಗ್ಯಾಸ್ ಬರುತ್ತಲ್ಲ, ಅದೇನು ತಂದಿರಲಿಲ್ಲ. ಸೌದೆಲ್ಲೇ ಮಾಡೋಣ ಅಂತ ಧೈರ್ಯದ ಮೇಲೆ ಬಂದ್ವಿ. ಆ ಧೈರ್ಯ ಇವತ್ತು ಬಿಸ್ಕೆಟ್ ಆಗೋಯ್ತು. ಹೆಂಗೋ ನಮ್ಗೆ ಗೊತ್ತೋ ಗೊತ್ತಿಲ್ದಂಗೆನೋ ಸ್ವಲ್ಪ ರೈಸ್ ಪಾರ್ಸಲ್ ತಂದಿದ್ವಿ. ಸೊ ಆ ರೈಸ್ ಪಾರ್ಸಲ್ ತಿಂದ್ಬಿಟ್ಟು ನೀರು ಕುಡಿದು ಮಲಗಿಬಿಡೋದೆ. ಸುತ್ತ ಯಾರೂ ಇಲ್ಲ, ಓಹ್, ಏನು ಈ ರೇಂಜಿಗೆ ಮಿಂಚ್ತಾ ಇದೆಲ್ಲ ಇಲ್ಲಿ. ಇನ್ನೂ ಜೋರಾಗಿ ಮಳೆ ಬಂತು ಅಂದರೆ ಇನ್ನು ನಮಗೆ ಬೇರೆ ಆಪ್ಷನ್ ಇಲ್ಲ, ಆರಾಮಾಗಿ ಈ ಟೆಂಟ್ನ ಎತ್ಕೊಂಡು ಸೀದಾ ಹೋಗ್ಬಿಡೋದೆ ಇನ್ನು ಯಾವ್ದನ ಮನೆಗಳ ಹತ್ರಕ್ಕೆ. ಇಲ್ಲಿ ಸುತ್ತಮುತ್ತ ಯಾವ ಮನೆಗಳು ಇಲ್ಲ ಇಲ್ಲಿ, ನಾವು ಬೇರೆ ಕಡೆ ದೂರ camping ಹಾಕಿದ್ದೀವಿ. ಕಾಣಿಸ್ತೈತಾ ಅಲ್ಲಿ? ಅದು ಬೀಚ್, ಅದು ಬೀಚ್. ಹಾಫ್ ಆಫ್ ರೈಸ್ ತಂದು ಇಟ್ಕೊಂಡಿದ್ವಿ ಎಕ್ಸ್ಟ್ರಾ ಇರಲಿ ಅಂತ, ಲಾಸ್ಟ್ಗೆ ಇದೇ ಯೂಸ್ ಆಗೋಗ್ಬಿಡುತ್ತೆ ನಮಗೆ. ಎರಡು ಲೀಟ್ರ್ ವಾಟರ್ ಬಾಟ್ಲ್ ತಂದು ಇಟ್ಕೊಂಡಿದ್ದೀವಿ. ಈ ಟೂ ಲೀಟ್ರ್ ವಾಟರ್ ಬಾಟ್ಲ್ ಏನಾನ ನಮ್ಮ ಅಣ್ಣ ತಗೋ ತಗೋ ಅಂತ ಹೇಳಿದ್ರು, ನಾನು ಬೇಡ ಒಂದು ಲೀಟ್ರದೈತೆ ಸಾಕು ಅಂತ ಹೇಳಿದೆ. ಮಿಸ್ಸಾಗಿ ಏನಾನ ಈ ಹ್ಯುಮಿಡಿಟಿಗೆ ನಾವು ತರ್ದಂಗೆ ಇದ್ದಿದ್ರೆ, ಅದೇನೋ ಒಂದು ಗಾದೆ ಐತೆ, ಉಪ್ಪು ತಿಂದವನು ನೀರು ಕುಡಿಬೇಕು ಅಂತ. ನಾವು ಡೈರೆಕ್ಟಾಗಿ ಉಪ್ಪು ತಿನ್ನೋ ಅವಶ್ಯಕತೆ ಇಲ್ಲ, ಸೀದಾ ಇಲ್ಲಿ ಮುಂದೆ ಬೀಚ್ ಐತೆ, ಬೀಚಲ್ಲಿ ಹೋಗಿ ಉಪ್ಪು ನೀರು ಕುಡಿದು ಬಿಡ್ಬೋದಿತ್ತು. ಅದು ಬಿಂದು ಬ್ರ್ಯಾಂಡ್ ಅಂತೆ, ಇವ್ರು ಬಿಂದು ಅಂತ ಹೇಳ್ತಾರೆ, ಇದಕ್ಕೇನು ಸೀಲ್ ಗೀಲ್ ಏನಿಲ್ಲ, ಡೈರೆಕ್ಟ್ ಇಲ್ಲೇ ಲೋಕಲ್ ಮಾರ್ತಾ ಇದ್ದಾರೆ. ಕುಡಿ ಎಣ್ಣೆ, ಮಸಾಲ, ಫಿಶ್ ಫ್ರೈ ಎಲ್ಲ ಏನೇನು ಪೌಡ್ರ್ ಬೇಕು ಎಲ್ಲ ತಂದು ಇಟ್ಕೊಂಡಿದ್ದೀವಿ. ಮಳೆ ಬಂತು ಎಲ್ಲ ಬಿಸ್ಕೆಟ್ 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 ಆಗೋಯ್ತಲ್ಲ. ಪಾತ್ರೆ, ಅಕ್ಷಯ ಪಾತ್ರೆ ಏನಕ್ಕೆ ಏನಕ್ಕೆ ಯೂಸ್ ಆಗ್ತಾ ಇತ್ತು, ನಮ್ಮ ಕೈ ತೊಳ್ಕೊಳಕ್ಕೆ ಯೂಸ್ ಆಗ್ತಾಯಿತ್ತು. ಊಟ ಮಾಡ್ಬಿಟ್ಟು ನೆಕ್ಸ್ಟ್ ಸಿಗ್ತೀನಿ ನಿಮ್ಗೆ ಆಮೇಲೆ. ಯಾರಾದರೂ ಹಗಲೊತ್ತು ಬೀಚಲ್ಲಿ ಆಟ ಆಡೋದು ನೋಡಿದ್ದೀರಾ? ನಾವು ರಾತ್ರಿ ಹೊತ್ತು ಆಟ ಆಡ್ತಾ ಇದ್ದೀವಿ. ಇದೇ ನನ್ನ ಹಿಂದೆ ಬೀಚ್, ನಿಮ್ಗೆ ಕಾಣಿಸಲ್ಲ, ಬೆಳಿಗ್ಗೆ ತೋರಿಸ್ತೀನಿ. ನನ್ನ ಹಿಂದೆ ಕಾಣಿಸುತ್ತೆ ಲೈಟು, ಅದು ಮೀನು ಹಿಡಿಯೋ boat. ತುಂಬ ಬೋಟ್ಸ್ ಎಲ್ಲ ಓಡಾಡ್ತಾ ಇದ್ದಾವೆ. ಅಲ್ಲೊಂದು ಮುಳ್ಳಂದಿ ಬಂತು, ಬ್ಯಾಟ್ರಿ ಹಾಕಿ ನೋಡ್ತಾ ಇದೀವಿ, ಆ ಕಡೆ ಹೊರಟೋಗ್ಬಿಡ್ತದು. ಓ ಮೈ ಗಾಡ್, ಮುಳ್ಳಂದಿನೂ ಇದಾವೆ ಇಲ್ಲಿ. ಬ್ಯಾಟ್ರಿ ಹಾಕಿ ನೋಡ್ತಾ ಇದೀವಿ. ಆಯ್ತಾ ಧನೋಣ, ಇಳ್ದೋಯ್ತು ಅನ್ಕೊಂತೀನಿ. ಕಾಣಿಸ್ತೈತಲ್ಲ ಏರಿ ಥರ, ಇದ್ರ ಮೇಲೆ ಬಂತು. ಅಲ್ಲಿ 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 ಬಂತದು. ಆ್ಯಕ್ಚುಲಿ ಅಲ್ಲಿ ಅಲ್ಲಿತ್ತು ಮುಳ್ಳಂದಿ, ಅಲ್ಲಿಂದ ಹಿಂಗೆ ಬಂತು, ಏರಿ ಮೇಲೆ ಓಡಾಡ್ತಾ ಇತ್ತದು.
ಓ ಮೈ ಗಾಡ್,
ಇನ್ನೂ ಯಾವ ಪ್ರಾಣಿ ಇದಾವೆ ಇಲ್ಲಿ ಗೊತ್ತಿಲ್ಲ ನಮಗೆ. ಮುಳ್ಳಂದಿ ಎಷ್ಟು ದೊಡ್ಡದಿತ್ತು ಗೊತ್ತಾ?
ಸಖತ್ ದೊಡ್ಡದಣ್ಣ,
ಹಾಯ್, ಆ ಕಡೆ ಹೋಗ್ಬಿಡ್ತಲ್ಲ ಅದು. ನಾನು ಫಸ್ಟ್ ನಾಯಿ ಅನ್ಕೊಂಡೆ ಅದನ್ನ ನೋಡಿ.
ಸಖತ್ ದೊಡ್ಡದು. ನಾನು ನಾಯಿ ಅನ್ಕೊಂಡೆ,
ಬ್ಯಾಟ್ರಿ ಹಾಕಿ ನೋಡಿದ್ರೆ ಕ್ಲೀನ್ ಕಣ್ಣಾಗ ಹಿಂಗೆ ನೋಡ್ತಾ ಇತ್ತು, ನಮ್ಮನ್ನೇ ನೋಡ್ತಾ ಇತ್ತು ಅದು. ಹೊರ್ಟೋಗ್ಬಿಡ್ತು ಆ ಕಡೆ.
ಒಂದ್ ಕ್ಷಣ ಮೈ ಜುಮ್ ಅಂತ.
ಇಲ್ಲಿ ನವಿಲು ಇದಾವೆ, ನವಿಲಂತೂ ಸಾಯಂಕಾಲ ನೋಡಿದ್ವಿ, ಬಟ್ ಮುಳ್ಳಂದಿ ಇದಾವೆ ಅಂತ ಫಸ್ಟ್ ಟೈಮ್ ನೋಡಿದ್ವಿ ನಾವು.
ಸಖತ್ ಮುಳ್ಳಂದಿ ಅನ್ಎಕ್ಸ್ಪೆಕ್ಟೆಡ್.
ಅದು ಬೀಚ್ ಪಕ್ಕದಲ್ಲಿ. ಅದು ನೈಟು ಏನಾನ ಸಿಗುತ್ತೆ ಅಂತ ಆಹಾರ ಹುಡ್ಕೊಂಡು ಬಂದೈತೆ, ನಮ್ಮ ಟೆಂಟ್ ಕಡೆ ಬರ್ತಾಯಿತ್ತು. ನಾವು ಬ್ಯಾಟ್ರಿ ಹಾಕಿದ ತಕ್ಷಣ ಆ ಕಡೆ ಹೊರಟೋಯ್ತು. ಕಾಣಿಸಲ್ಲ ಈ ಗೋಪುರದಲ್ಲಿ, ಬ್ಯಾಟ್ರಿ ಕೂಡ ಅಷ್ಟು ಫೋಕಸ್ ಏನಿಲ್ಲ ನಮ್ಮದು. ತುಂಬ ಜನ ಕೇಳ್ಬೋದು, ಯಾಕೆ ಆರಾಮಾಗಿ ಇರ್ಬೋದಲ್ವ ಮನೇಲಿ, ಎಲ್ಲಾದರೂ ಹೋಟೆಲಲ್ಲಿ ಇರ್ಬೋದಲ್ವ ಅಂತ. ಬಟ್ camping ಮಾಡೋದ್ರಿಂದ ಆ ಮಜಾನೇ ಬೇರೆ. ಆ ಕ್ಯಾಂಪ್ ಮಾಡಿರೋರ್ಗೆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ. ಬಿಟ್ಟಿಲ್ಲ ಮಳೆ, ಬಿಟ್ಟಿಲ್ಲ ಇವತ್ತು ವರುಣ ದೇವನ ಆರ್ಭಟ. ಹೋ, ಇವತ್ತು ರಾತ್ರಿ ಎಲ್ಲ ಜಾಗರಣೆ ಗ್ಯಾರಂಟಿ. ಸ್ವಲ್ಪ ಸ್ವಲ್ಪ ಕಮ್ಮಿ ಆದರೆ ಹಾಂ ನೆಕ್ಸ್ಟ್ ಮಿನಿಟಲ್ಲಿ ಕಮ್ಮಿ ಆಗೋಯ್ತು ಮಳೆ.
ಹಾಂ, ಏ ನಿಂತೋಯ್ತು ಮಳೆ, ಸೂಪರ್. ಡೆಕತ್ಲನ್ ಕಂಪ್ನಿ ಟೆಂಟ್ನ ನಾನು ಯಾವತ್ತೂ ಮಳೇಲಿ ಟೆಸ್ಟ್ ಮಾಡಿರಲಿಲ್ಲ. ನೀರು ಚೆನ್ನಾಗಿ ಬರ್ತವೆ, ಮೂಲೆಯಲ್ಲೆಲ್ಲ ನೀರೆಲ್ಲ ಬರ್ತವೆ. ಇದೇನು ಡ್ಯಾಮೇಜ್ ಆಗುತ್ತೆ ಏನೋ ಗೊತ್ತಿಲ್ಲ, ಫುಲ್ ಒಳಗಡೆ ಎಲ್ಲ ಕಾರ್ನರಾಗೆಲ್ಲ ನೀರು ಲೀಕೇಜ್ ಆಗ್ತೈತೆ. ನಾವೇನು ಮಾಡಿದ್ದೀವಿ ಅಂದರೆ ಅಲ್ಲಲ್ಲಿ ಮೂಲೆಯಲ್ಲಿ ಬಟ್ಟೆ ಇಟ್ಬಿಟ್ಟಿದ್ದೀವಿ. ಹಿಂಗೆ ಜಾಸ್ತಿ ಜೋರಾಗಿ ಮಳೆ ಬಂತು ಅಂದರೆ ಮತ್ತೆ ನಮ್ಗೆ ಸಖತ್ ಕಷ್ಟ ಆಗ್ಬಿಡುತ್ತೆ. ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಸಮುದ್ರದಲ್ಲಿ ಇಳಿದು ಬಲೆ ಎಳಿತಾ ಇರೋದು. ಇಷ್ಟು ತಣ್ಣಗಿರುತ್ತೆ, ಅದರಲ್ಲಿ ನೀರಲ್ಲಿ ಇಳಿದು ಬಲೆ ಎಳಿತಾವ್ರಂದ್ರೆ ಮೀನು ತುಂಬಾನೇ ಬಿದ್ದಿದ್ದಾವೆ. ಓ, ಎಷ್ಟು ಮೀನು ಬಿದ್ದಾವೆ ನೋಡ್ರಿ, ಎಲ್ಲ ಹಾವು ಮೀನು. ಇವನೇನಂತಾರೆ ನಿಮ್ಮ ಭಾಷೆಯಲ್ಲಿ? ಇವನು ಹಾಂ ಕಾಂಡೈ. ಹಾಂ, ಕಾಂಡೈ ಮೀನು ನೋಡ್ರಿ, ಇವೆಲ್ಲ ಹೆಂಗಿದಾವೆ.
ಸಖತ್ತಾಯ್ತು ಕಾಂಡೈ.
ನೀರು ಜಾಸ್ತಿ ತಣ್ಣೆ ಇಲ್ಲ, ನೀರು ಇಳಿದಿದ್ರಲ್ಲ ಒಳಗಡೆ ಇದೆಯಾ? ನೀರು ಕೋಲ್ಡ್ ಇದೆಯಲ್ಲ ಸ್ವಲ್ಪ. ಹಾಂ, ನೂರು ರೂಪಾಯಿ ಬಲೆ ಇದು. ಇನ್ನೊಂದ್ಸರಿ ಯೂಸ್ ಮಾಡ್ಬೋದಾ? ಇನ್ನೊಂದ್ಸರಿ ಬಳಸ್ಬೋದಾ?
ಇದು ಇದರಲ್ಲಿ ಸಾಧಾರಣ ಹತ್ತು ಹದಿನೈದು ಸಾವಿರ ದುಡಿಮೆ
ಓ ಗ್ರೇಟ್. ನೋಡ್ರಿ, ಬಲೆ ಐತಲ್ಲ, ಇದರಲ್ಲಿ ಹತ್ತು ಹದಿನೈದು ಸಾವಿರ ದುಡ್ಡು ಮಾಡ್ತಾರಂತೆ. ಬಲೆ ರೇಟ್ ಬಂದ್ಬಿಟ್ಟು ನೂರಿಂದ ಇನ್ನೂರೈವತ್ತು ರೂಪಾಯಿ ಇರುತ್ತೆ ಅಷ್ಟೇ, ಸಖತ್ ಕಮ್ಮಿ.
ಮಾಡಲಿಕ್ಕೆ.
ಬರೀ ಬರೀ ಇದೇ ಮೀನಿಗೋಸ್ಕರ ಅಂತಾನೆ ಹಾಕಿರೋದು ಬಲೆ.
ಇದೇ ಮೀನು ರಾತ್ರಿಗೆ ಬಿಡೋದು.
ಹಾಂ
ಇದು ಸ್ವಲ್ಪ ರಿಸ್ಕ್ ಅದೇ ರಾತ್ರಿಗೆ ಯಾರು ಬರ್ಬೋದು.
ಹಾಂ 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 ಸ್ವಲ್ಪ ರಿಸ್ಕ್ ಇರುತ್ತೆ ರಾತ್ರಿ ಹೊತ್ತು. ಈಗ ಇದೇ ಮೀನು ನೋಡ್ರಿ ಹೆಂಗೈತೆ, ನೋಡಿದ ತಕ್ಷಣ ಹಾವು ಮೀನು ಅನಿಸುತ್ತೆ. ಅದ್ರ ಮೂತಿ ನೋಡ್ರಿ ಹೆಂಗೈತೆ, ತುಂಬ ದೊಡ್ಡ ಬಿದ್ದವೆ. ಮೂತಿ ನೋಡ್ರಿ ಹೆಂಗೈತೆ, ಇದು ಕಡಿಯುತ್ತಂತಿದು, ಹಿಡ್ಕೊಂಡೆ ಕಡಿಯುತ್ತೆ ಅಷ್ಟೇ. ನಾವು ಟೆಂಟ್ ಹಾಕಿದ್ದು ಮಂಗಳೂರು ಬೀಚಲ್ಲಿ. ರಾತ್ರಿ ಮಳೆ ಬಂದಿದ್ದು ಇದಕ್ಕೆ ಫಾಸ್ಟ್ ಫಾಸ್ಟಾಗಿ ಬಂದ್ಬಿಟ್ವಿ. ಎಲ್ಲಿ ಕ್ಯಾಂಪ್ ಹಾಕಿದ್ವಿ ಅಂತಲೂ ಗೊತ್ತಿಲ್ಲ. ಅದೇ ಬೀಚು, ಅಲ್ಲೇ ಕ್ಯಾಂಪ್ ಹಾಕಿದ್ದು. ಅಲ್ಲಿ ಕುತ್ಕೊಂಡಿದ್ದಾರಲ್ಲ ಅವರೆಲ್ಲ ಸನ್ರೈಸ್ ನೋಡೋದಕ್ಕೆ ಅಂತಲೇ ಬರ್ತಾರೆ. ಇದೇ ಮೇಯ್ನ್ ಬೀಚು. ಹಿಂಗೆ ದಾಟೋದ ತಕ್ಷಣ ಬೀಚ್ ಸಿಗುತ್ತೆ. ಇದೇ ಬೆಂಗೇರೆ ಅಂತ ಒಂದು ಊರು. ಊರಲ್ಲಿ ಹೋಗಲ್ಲ ಬಿಡು, ಊರಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ವಿ. ನೆನ್ನೆ ಬರ್ಬೇಕಾದ್ರೆ ಒಂದು ಎರಡು ಮೂರು ನಾಯಿ ನಮ್ಮನ್ನು ಹಿಂದೆ, ಮನೆ ಮನೆಗೊಂದು ನಾಯಿ ಐತೆ, ಅವು ನಮ್ಮನ್ನು ಬೇಟೆ ಆಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ವು. ಅಂದರೆ ಈ ಬ್ಯಾಗು ನಮ್ಮ ಅವತಾರ ಮೊದಲೇ ನಮ್ಗೆ ನಾಯಿ ಅಂದರೆ ತುಂಬ ಇಷ್ಟ, ಹಾಗೆ ಸ್ವಲ್ಪ ಭಯನೂ ಜಾಸ್ತಿ ಆಗ್ಬಿಟ್ಟೈತೆ. ಯಾಕೆಂತಂದರೆ ನನ್ನ ಹರಿಯಾಣ ಕುರುಕ್ಷೇತ್ರ ಗುರ್ತಕ್ಕೆ ಬರುತ್ತೆ. ಕುರುಕ್ಷೇತ್ರ ಅಂತಂದರೆ ಹೋಗಿ ಕುರುಕ್ಷೇತ್ರ ಪ್ಲೇಲಿಸ್ಟಲ್ಲಿ ಒಂದು ವೀಡಿಯೋ ಐತೆ, ಅದು ನೋಡ್ರಿ ನಿಮ್ಗೆ ಅರ್ಥ ಆಗುತ್ತೆ. ನವಿಲು ನೋಡ್ರಿ, ಮನೆಗಳ ಹತ್ರನೇ ಕುಂತಿರ್ತಾನೆ ನವಿಲು.
ಅಲ್ಲೊಂದು ಕುತ್ಕೊಂಡಿದ್ದೆ ಆ ಕಡೆ. ಈ ಐಲ್ಯಾಂಡಲ್ಲಿ ಜಾಸ್ತಿ ನವಿಲುಗಳಿದ್ದಾವೆ, ಜಾಸ್ತಿ ಅಂದರೆ ಜಾಸ್ತಿ ಇದ್ದಾವೆ ನವಿಲುಗಳು. ಮುಳ್ಳಂದಿನೂ ಇದ್ದಾವೆ. ಮುಳ್ಳಂದಿ ನಮಗೆ ರಾತ್ರಿ ಒಳ್ಳೆ ಮಜಾ ಕೊಡು.
ಮುಳ್ಳಂದಿ ನೋಡಿ ರಾತ್ರಿ ನನ್ನ ತಲೆನೋವು ಆತು ಹೋಗು.
ಫಸ್ಟ್ ಬ್ಯಾಟ್ರಿ ಹಾಕಿದಾಗ ಹಂದಿ ಅನ್ಕೊಂಡ್ವಿ, ಆಮೇಲೆ ಏನು ಮುಳ್ಳು ಮುಳ್ಳು ಥರ ಐತಲ್ಲ ಅಂತ ನೋಡಿದ್ರೆ ಬೆಳ್ಳಗೆ ಮುಳ್ಳು, ಮೇಲ್ಗಡೆ ಹಿಂದೆ ಎಲ್ಲ ಬೆನ್ನಲ್ಲೆಲ್ಲ ಮುಳ್ಳದು,
ಅದು ಎಲ್ಲ ನಮ್ಮ ಟೆಂಟ್ ಕಡೆನೆ ಬರ್ತಾ ಇತ್ತು ಅನ್ಕೊಂಡೆ ನಾನು.
ಅದು ಮುಳ್ಳಂದಿ. ಬೀಚಿಂದ ಹೊರಗಡೆ ಬಂದ್ಬಿಟ್ವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಲ್ಲ, ಇನ್ನೂ ಕಂಟಿನ್ಯೂ ಐತೆ. So stay tune. ಇಲ್ಲಿ ಮೀನು ಹಿಡಿತಾ ಇದ್ದಾರೆ. ಈಗ ಅಣ್ಣಂಗೆ ಸಿಕ್ಕಿದ್ದು ಏನೋ ಮರ್ತೋದೆ ಈ ಹೆಸರು, ಈ ಮೀನು ಹೆಸರು ಕೇವೇಜ್ ಅಂತ ಹೇಳ್ತಾರೆ.
ಕೇವೇಜ್ ಕೇವೇಜ್
ಒಂದು ಮುಕ್ಕಾಲು ಕೆ ಜಿ ಇದೆ ಮೀನು, ಈಗ ಜಸ್ಟ್ ಬಿತ್ತು. ಓ ಏನು ಸೈಜ್ ಆಯ್ತು ನೋಡ್ರಪ್ಪ, ಕಾಣಕ್ಕೆ ಬಿತ್ತು. ಇದು ಹೈಯೆಸ್ಟ್ ಯಾವ ಸೈಜ್ ಹಿಡ್ದಿದ್ದೀರಾ ಇಲ್ಲಿ? ಜಾಸ್ತಿ ದೊಡ್ಡದು ಅಂದರೆ ಎರಡು ಕೆ ಜಿ, ಎರಡು ಮೂರು ಕೆ ಜಿ ಹೈಯೆಸ್ಟ್ ಸಿಕ್ಕಿದೆ ಅಂತ ಗಾಣಕ್ಕಿಲ್ಲಿ.
ಎರಡು ಕೆ ಜಿ ಎರಡು ಕೆ ಜಿ ಎರಡು ಮೂರು ಕೆ ಜಿ ಎಲ್ಲ.
ಗ್ರೇಟ್. ಇದು ಯಾವುದೋ ಒಲೆ ಅಂಟಿಸಿದೀವಿ, ಉರಿತಾ ಇಲ್ಲ, ಇದು ಬರೀ ಹೊಗೆನೇ ಬರ್ತೈತೆ ಆವಾಗ್ಲಿಂದ. ಕಣ್ಣು ಇಷ್ಟೊತ್ತಾಯ್ತು, ಹತ್ತತ್ರ ಒಂದು ಒನ್ ಅವರ್ ಆಯಿತು ಫ್ರೈ ಮಾಡೋ ಅಷ್ಟೊತ್ತಿಗೆ. ಅಂದರೆ ಒಲೆ ಅಂಟಿಸಿ ಮಸಾಲೆ ರೆಡಿ ಮಾಡಿ ಒಂದು ಕಮ್ಮಿ ಬೆಂಕಿಪಟ್ಟಣ ಅಂದೋಗಿತ್ತು. ಆ ಬೆಂಕಿಪಟ್ಟಣ ತಗೊಂಡು ಆರಿಸಿ ಬಿಸಿಲಲ್ಲಿ ಚೆನ್ನಾಗಿ ಮತ್ತೆ ಲಾಸ್ಟ್ ಸಾಧನೆ ಮಾಡಿ ಬೆಂಕಿ ಅಂಟಿಸಿದ್ವಿ. ಹಂಗು ಹಿಂಗು ಮಾಡಿ ಎಲ್ಲ ಫ್ರೈ ಮಾಡಿದ್ದೀವಿ. ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀವಿ. ಹೆಂಗಿದ್ರು ತಿಂತೀವಿ, ನಾವು ಮಾಡಿರೋದಲ್ಲ, ನಾವು ಮಾಡಿರೋದು ನಮ್ಗೆ ಇಷ್ಟ ಆಗ್ದಂಗೆ ಇನ್ಯಾರಿಗೂ ಇಷ್ಟ ಆಗುತ್ತೆ. ಇದೇ ಜಾಗ, ಸುತ್ತು ಮರ ಇದ್ದಾವೆ, ಯಾರೂ ಇಲ್ಲ ಇಲ್ಲಿ.
ಹ್ಮ್ ಎಕ್ಸಲೆಂಟ್.
ಚೆನ್ನಾಗೈತಾ? ಯಾಕೆ ಈ ಬಂಗಡೆ ಮೀನು ತಂದು ತಿಂತಿದೀವಿ ಅಂದರೆ, ನೆನ್ನೆ ಅಷ್ಟು ಕಷ್ಟ ಬಿದ್ದ ಮೀನು ರಾತ್ರಿ ಮಳೆ ಬಂದಿರಿಂದ ಮಾಡ್ಕೊಂಡು ತಿನ್ನಲಿಲ್ಲ. ಸೊ ಈಗ ಹೋಗಿ ಒಂದು ಕೆ ಜಿ ಮೀನು ತಂದು ಇಲ್ಲೇ ಇಲ್ಲೂ fishing ಟ್ರೈ ಮಾಡಿದ್ವಿ ಬೆಳಗ್ಗೆ, ಬೆಳಗ್ಗೆ ಸಿಗಲಿಲ್ಲ. ಅದಕ್ಕೆ ಒಂದು ಕೆ ಜಿ ಮೀನು ತಂದು ಬಂಗಡೆ ಮೀನು ಫ್ರೈ ಮಾಡ್ಕೊಂಡು ತಿಂತಿದ್ದೀವಿ. ಸಖತ್ತಾಯ್ತು, ನಿಜ ಸೂಪರ್ ಆಗೈತೆ.
ಎಕ್ಸಲೆಂಟ್ ಅದು.
ಒಂದು ನಿಂಬೆಹಣ್ಣು ಇದ್ದಿದ್ರೆ ಇನ್ನೂ ಸೂಪರ್ ಆಗಿರೋದು, ನಿಂಬೆಹಣ್ಣಿಲ್ಲ.
ಹ್ಮ್
ವಾವ್. ಹೊರಗಡೆ ಬಂದು ಯಾವುದೋ ಗೊತ್ತಿಲ್ಲದ ಜಾಗದಲ್ಲಿ ಈ ಥರ fishing, ಕುಕ್ಕಿಂಗು, camping ಎಲ್ಲ ಆಗೋಯ್ತು ನಮ್ಮದು. ಚೆನ್ನಾಗಿತ್ತು ಮಾತ್ರ, ಎಕ್ಸ್ಪೀರಿಯನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲು. ತಟ್ಟೆ ತೊಳೆಗೆ ಏನು ಸರ್ಕಸೇ, ಇಡ್ಕ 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 ಇಡ್ಕ. ಒಂದು ತಟ್ಟೆ ತೊಳೆಗೆ ಏನು ಸಾಹಸ ಮಾಡ್ತಾ ಇದೀವಿ ನೋಡ್ರಿ ನಾವು. ಹಾ ಬಂತು, ಜೋರಾಗಿ ಬಂತು, ಶಿವ ನಾನಿದ್ದಾವೆ, ಹಿಡ್ಕ. ಪ್ಲೇಸ್ ಬಿಚ್ಕೊಂಡು ಸ್ವಲ್ಪ ಹಿಡ್ಕೊಂಬಂದ್ಬಿಡು. ಹಾ ಸಾಕು ಸಾಕು ಸಾಕು.
ಓ ಈ ಸರಿ ಬಂದು ಪಕ್ಕ ಬರ್ತವೆ. ಬಂತು ಬಂತು ಬಂತು. ಹಾ ಸೂಪರ್. ಇವರು ಬಿದ್ದಿದ್ದಾವೆ. ಓ ಮೂರು ನಾಲ್ಕು.
ಹೋಗ್ಲಿಕ್ಕೆ ತುಂಬಾ.
ಓ ನೋಡ್ರಿ ಎಷ್ಟು ದೊಡ್ಡ ಬಿದ್ವು ಈಗ. ಬಾ, ಗ್ರೇಟ್ ಗ್ರೇಟ್. ಏ ನಿಧಾನ ನಿಧಾನ ನಿಧಾನ. ಓ ಹಿಡ್ಕ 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 ಹಿಡ್ಕಂತ. ಓ ಕಣ್ಣಿಗೆಲ್ಲ ಬಿಡ್ತು ಮಣ್ಣು. ಅವು ಕೊಡುತ್ತಿದ್ರು ಮಣ್ಣು. ಆ ಇದು ಬೇಟೆ.
ಏ ಅಂಕಲ್, ಸೂಪರ್ ಅಂಕಲ್.
ಒಳ್ಳೆ ಟೈಮ್ಗೆ ಕ್ಯಾಚ್ ಹಾಕವ್ರು ನೋಡ್ರಿ ಅವು ಬೀಸಬಲೆಯಲ್ಲಿ ಹಿಡ್ದಿರೋದು. ಏ ಕಣ್ಣಿಗೆಲ್ಲ ಹೊಡಿತಪ್ಪ ಮಣ್ಣು,
ನೋಡಿ, ಜೋ ಜೋಡಿ ಹಿಡಿದು ಬಿಟ್ರಿ ನೀವು.
ಕಣ್ಣಿಗೆಲ್ಲ ಬಿತ್ತು ಮಣ್ಣು. ಅವ್ರ ಜೊತೆ ಫ್ರೆಂಡ್ಸ್ ಏನವ್ರೇನೋ ಎರಡು ಹಿಡಿದ್ಬಿಟ್ರು.
<laughs>
ಆ ಮೀನು ಕೊಡವಿದ್ದಕ್ಕೆ ಕಣ್ಣಾಗೆಲ್ಲ ಮಣ್ಣು ಬಿದ್ಬಿಡ್ತು. ಪಕ್ಕ ಒಂದು ಒಂದೊಂದು ಕೆ ಜಿ ಮೇಲೆ ಇದಾವಲ್ಲ ಅವು. ಏ ಒಂದೊಂದು ಕೆ ಜಿ ಏನು ಎರಡೆರಡು ಕೆ ಜಿ ಮೇಲೆ ಇದಾವೆ ಅವು. ನಾವು ಈಜಕ್ಕೆ ಬಂದಿಲ್ಲ.
ಇಲ್ಲ ಇಲ್ಲ, ಈಗ ಮುಳುಗೋಗಿದಾರ?
ಹಾಂ ಹೆಂಗೈತೆ ನೋಡ್ರಿ.
ಆರು ಮೂರು ಮೂರು ಹೆಣ್ಣು ಮಕ್ಕಳು ಸತ್ತು ಹೋಗಿದ್ರಲ್ಲ ಅಲ್ಲಿ.
ಓ
ಎಲ್ಲಂತ?
ಎಲ್ಲಿ ಯಾವ ಜಾಗದಲ್ಲಿ? ಆ ಕಡೆ ಯಾರೋ ಮೈಸೂರಿಂದ ಮೂರು ಹೆಣ್ಮಕ್ಳು ಬಂದಿರಂತೆ ಈಜಾಡೋಕ್ಕೆ, ಮುಳುಗಿ ಎದ್ದೋಗ್ಬಿಟ್ಟವ್ರೆ.
ಇಲ್ಲಿ ಎಷ್ಟು ಒಳಗಡೆ ಇದೆ ಅಲ್ಲ.
ಇಲ್ಲಿ ತುಂಬ ಡೇಂಜರ್ ಅಲ್ವಾ ಈಜಾಡೋದು ಇಲ್ಲಿ?
ಇಲ್ಲೆಲ್ಲ ಡೇಂಜರೇ, ಇಲ್ಲೆಲ್ಲ ಎಲ್ಲ ತಲೆ ಖರ್ಚು ಮಾಡಿ ಬರ್ಬೇಕಿಲ್ಲಿ.
ಹಾಂ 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 ನಾನು ಹೇಳಿಲ್ವಾ ಫುಲ್ಲು ಡೀಪ್ ಐತೆ, ಯಾರು ಈಜಾಡೋದು ಇಲ್ಲ ಇಲ್ಲಿ, ಸುಮ್ಮನೆ ಮೀನ್ಗಿನ್ ಹಿಡ್ಕೊಂಡು ಹೊರಟೋಗ್ಬಿಡ್ತಾರೆ ಅಷ್ಟೇ. ಸೊ ನೋಡಿದ್ರಲ್ಲ ನಮ್ಮ camping, ಕುಕ್ಕಿಂಗು, fishing. Fishing ಅಂತೂ fishing ಅಂತ ಯಾಕಂತಿದ್ದೀನಿ ಅಂದರೆ ಜಾಸ್ತಿ ಮೀನು ಹಿಡಿಲಿಲ್ಲ, ಸುಮ್ಮನೆ ಟ್ರೈ ಮಾಡಿದ್ವಿ, ಮೀನೇನು ಸಿಗಲಿಲ್ಲ. ಅದಕ್ಕೆ ಒಂದು ಕೆ ಜಿ ಮೀನು ತಂದು ಫ್ರೈ ಮಾಡ್ಕೊಂಡು ತಿಂದು ಬಂದ್ವಿ. ಅದು ಕುಕ್ಕಿಂಗು. camping ರಾತ್ರಿ ಮಾತ್ರ ನೆಕ್ಸ್ಟ್ ಲೆವೆಲ್ಲು ಭಯಂಕರವಾಗಿತ್ತು. ಸೊ ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ಲಾಗ್ ಹೆಂಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸಿ. ಸೊ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನನಗೆ ಬೂಸ್ಟಪ್ ಥರ ಇರುತ್ತೆ, ಇನ್ನೂ ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಬಾಯ್.